Hi friends, good evening, welcome back my YouTube channel.
ಯಾಕ ಬೊಗಳ್ತಾವೆ?
ಎಲ್ಲರೂ ಹೇಗಿದ್ದೀರಾ? ಚಿನ್ನಿ ಇದಾನಲ್ಲಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಈವ್ನಿಂಗಿಂದ ಸ್ಟಾರ್ಟ್ ಮಾಡಿದ್ದೀನಿ. ಫ್ರೆಂಡ್ಸ್, ಊರಿಗೆ ಬಂದಿದ್ವು ಚಿನ್ನು ಕರ್ಕೊಂಡು ಹೋಗ್ಲಿಕ್ಕೆ. ಚಿನ್ನುಗೆ ದಸರಾ ಹಾಲಿಡೇ ಸ್ಟಾರ್ಟ್ ಆಯ್ತಲ್ವಾ, ಅವನ್ನ ಕರ್ಕೊಂಡೋಗ್ಲಿಕ್ಕೆ ಅಂತ ಊರಿಗೆ ಬಂದಿದ್ದೆ. ಹಾಗಾಗಿ ಇವತ್ತು ಊರಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ.
ಏನಪ್ಪಾಜಿ ಎಳ್ನೀರು ಕುಡಿತೀಯಾ?
ಇವತ್ತಿನ ವ್ಲಾಗ್ಸ್ ಹೇಗಿರುತ್ತೆ ಅಂತ ನನಗೂ ಕೂಡ ಗೊತ್ತಿಲ್ಲ.
ಹೋಯ್ತಾಳೆ,
ತೋಟಕ್ಕೆ ಬಂದಿದ್ದು. ಕುಡಿ ನೀನು, ನಾನು ಇಸ್ಕೊತೀನಿ,
ನಾ ಕುಡಿತೀನಿ ತವ.
ಒಂಚೂರು ವೀಡಿಯೋಸ್ ಮಾಡ್ಕೊತೀನಿ. ತೋಟಕ್ಕೆ ಬಂದಿದ್ದು.
ನಿನ್ಗೆ ಹೆಂಗ್ ಕುಡ್ಸೋಣ ಇಲ್ಲಿ?
ಮಧ್ಯಾಹ್ನನೇ ಬಂದೆ. ಬಂದೋಳು ಊಟ ಮಾಡಿ ಅಮ್ಮನ ಜೊತೆ ಸ್ವಲ್ಪ ಹೊತ್ತು ಎಲೆ ಅಡಿಕೆ ಹಾಕ್ಕೊಂಡು ಅದಾದಮೇಲೆ ವ್ಲಾಗ್ನ ಶುರು ಮಾಡಿದ್ದು. ಕಾಫಿ ಕುಡಿದು ಕುತ್ಕೊಂಡಿದ್ದೆ ಇಷ್ಟೊತ್ತು. ಇವಾಗ ತೋಟಕ್ಕೋಗಿ ಎಳ್ನೀರು ಕಿತ್ಕೊಂಡು ಕುಡ್ಕೊಂಡು ಹೊರಡೋಣ ಅಂತ ಅಂದ್ಕೊಂಡು ವ್ಲಾಗ್ನ ಶುರು ಮಾಡಿರೋದೇ ಇವಾಗ.
ಕುಡಿಸ್ಕೊಂಡ್ ಮತ್ತೆ ನಾನು ಹೋಗ್ತಾವ್ ನೀರೆಲ್ಲ.
ಪ್ಲೀಸ್ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಬರುವ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ.
ಕುಡಿಯೋಕೆ ಬರ್ತಾ ಇಲ್ವಾ?
ಫ್ರೆಂಡ್ಸ್, ಇವತ್ತು ನನಗೆ ಶಂಖದ ಹೂವು ಅಂತಾರಲ್ಲ, ಅದೇ ಜ್ಯೂಸ್ ಮಾಡ್ತಾರಲ್ಲ, ಅದು ಜ್ಯೂಸ್ ಅಲ್ಲ, ಲೈಕ್ ಟೀ ಮಾಡ್ತಾರಲ್ಲ, ಆ ಹೂವು ಸಿಕ್ಕಿದೆ ನನಗೆ.
ಯಾವ ಮರದಲ್ಲಿ? ಆ ಕಡೆ ಮರದಲ್ಲಿ.
ಅದು ಕೂಡ ಕಿತ್ಕೊಂಡೆ.
ಹಾಂ, ಏ ಸಾಕು ತಗೊಳ್ರಿ.
ಬೆಂಗ್ಳೂರಿಗೆ ಹೋಗೋಣ, ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು.
ಏ ಏನಕ್ಕೆ
ಅಪ್ಪು ಎಳ್ನೀರು ಕಿತ್ತಿದ್ದಾರೆ, ಎಳ್ನೀರು ಕುಡಿತಾ ಇದ್ದಾರೆ.
ತೋಳ ಏ ತೋಳೆ
ಇವಾಗ ಹೊರಡಬೇಕು ಫ್ರೆಂಡ್ಸ್ ಬೆಂಗ್ಳೂರಿಗೆ.
ಹಿಡಿ.
ಕುಡಿಯಪ್ಪು, ನಾನು ಇಸ್ಕೊತೀನಿ. ಬೆಂಗ್ಳೂರಿಗೆ ಹೊರಡಬೇಕು. ಅಮ್ಮ ದನ ಇಟ್ಕೊತಾ ಇದ್ದಾರೆ, ಬೆಳಗ್ಗೆ ಕೊಟ್ಟೋಗಿದ್ರಂತೆ, ಇವಾಗ ಇಟ್ಕೊತಾ ಇದ್ದಾರೆ ಮನೆ ಹತ್ರ ಕರ್ಕೊಂಡು ಹೋಗ್ಲಿಕ್ಕೆ. ಅಪ್ಪು ಎಳ್ನೀರು ಕಿತ್ಬಿಟ್ಟು ಕೊಚ್ತಾ ಇದ್ದಾರೆ. ಅಪ್ಪು ಇಲ್ಲಿ, ಅಪ್ಪು ವಾವ್, ಆಯ್ ಮಾಡು ಚಿನ್ನಿ, ಆಯ್ ಆಯ್ ಬಂಗಾರಿ ಆಯ್. ನನ್ನ ತಂಗಿ ಮಗ ಕೂಡ ಇಲ್ಲೇ ಇದ್ದಾನೆ ಫ್ರೆಂಡ್ಸ್. ತಂಗಿ ಊರಿಗೆ ಹೋಗೋಳೆ, ಮಗುಗೆ ಹುಷಾರಿಲ್ಲ ಅಂತ ಇಲ್ಲೇ ಬಿಟ್ಟೋಗಿದ್ಲು. ಹಾಗಾಗಿ ತೋಟಕ್ಕೆ ನನ್ನ ಮಗ ಬಂದಿಲ್ಲ, ಮನೆ ಹತ್ರ ಇದ್ದ. ನಾನು, ನನ್ನ ತಂಗಿ ಮಗು, ನನ್ನ ಮನೆಯವರು, ಅಮ್ಮ ಬಂದ್ವಿ. ನೋಡಿ ಎಷ್ಟೊಂದು ಸಿಕ್ಕಿದೆ, ಒಂದು 10 ಹೂವು ಸಿಕ್ಕಿದೆ. ಇವತ್ತು ಮನೆಗೆ ಹೋಗ್ಬಿಟ್ಟು ಟೀ ಮಾಡಬೇಕು ಇವತ್ತು, ಇಲ್ಲಾಂದರೆ ನಾಳೆ. ಊರಿಂದ ವ್ಲಾಗ್ನ ಶುರು ಮಾಡಿರೋದು ಹೆಂಗಿರುತ್ತೆ ಅಂತ ಗೊತ್ತಿಲ್ಲ.
ಅದಾಕ ಮಂದನ್ ಚಿನ್ನು
ವ್ಲಾಗ್ನ ಬೆಂಗ್ಳೂರಿಗೆ ರೀಚ್ ಆಗೋವರೆಗೂ ವ್ಲಾಗ್ನ ಮಾಡ್ತೀನಿ, ಆಯಿತಾ
ಒಂದೇನಾರು ತರಕಿಲ್ಲ ಎಣ್ಣೆ ತಗೊಳಕ್ಕೆ ನೀ ಬಟ್ಟೆ ಎಲ್ಲ ಉಯ್ಕಂತೀಯ.
ಫ್ರೆಂಡ್ಸ್? ನೋಡಿ, ಒಂದು 10 ಇದೆ ಹೂವು. ಅಲ್ಲಿ ನೋಡಿಕೊಂಡು ಬೇಲಿಯಲ್ಲಿ ಕಿತ್ಕೊಂಡು ಬಂದಿದ್ದು. ಬೆಂಗಳೂರಲ್ಲಿ ಒಂದು ಟೀ ತೊಗೊಂಡ್ರೆ 30 ರೂಪಾಯಿ 40 ರೂಪಾಯಿ ತಗೊಂತಾರೆ ಇದ್ರದ್ದು.
ಏ ಕುಡಿದ್ಯಾ ಕುಡಿಯ? ನಾನು ದಿನಾ ಕುಡಿತೀನಿ ಅಲ್ಲಿ 20 ರೂಪಾಯಿಗೆ ಎರಡು ಕುಡಿತೀನಿ. ಒಂಬತ್ತಾಯ್ತಾ? ತಗೋ ಇಲ್ಲಿ.
ಹಾಕೆಲ್ಲ ಕುಡ್ಲಿ.
ಕೊಡು, ಎತ್ಕೋತೀನಿ ಅವನ್ನ.
ಯಾರನ್ನ? ಬಾ.
ಗಣೇಶನ್ ಬಿಡ್ತಾವ್ರ ಸೌಂಡ್ ನೋಡು.
ಚಿನ್ನು ಬಟ್ಟೆಗೆ ಕರೆ ಹಚ್ಕೋಬೇಡ. ಏ ಹಂಗ ಹಾಕೊಂಡ್ರೆ ಕರಿ ಆಗಲ್ವಾ ಶರ್ಟು? ಭಯ ಭಕ್ತಿ ಇಲ್ದವನೆ. ಕುಶಣ್ಣ ನೋಡ.
ಆಗ್ಲಿ ಬಿಡು, ನೀನ್ ಕುಡ್ದೆ ಅಷ್ಟು ಬಾರೆ. ಬಾಯ್ ಎತ್ಕೊಂತ ಬಾಯ್ಲೆ. ಕಾಯಿ ಚಂತವೆ.
ಅಂತ ಖುಷಿ ಏನ್ ಸತಿ ಹೇಳು.
ಕಾಯಿ ಚಂತವಲ್ಲ.
ಹೆಂಗ್ ಚಂತವಪ್ಪ? ಚಂತವ ಚಲ್ತವ?
ಚಂತ. ನನ್ನ ನೆನೆ ಎತ್ಕೊಂಡೋದ್ಮೇಲೆ ಏರ್ ಮೇಲೆ ಹಂಗೆ.
ಹಾಂ.
ಅಮ್ಮ ನೋಡ್ಸಮ್ಮ, ನಿನ್ ಸೊಂಟ ನೋವು ಬರುತ್ತೆ.
ಒಬ್ಬೊಬ್ಬೊಬ್ಬೊಬ್ಬೊಬ್ಬೊಬ್ಬೊಬ್ಬೊಬ್ಬ. ಎಲ್ ಕಲ್ತಿದ್ದಪ್ಪ ಅವನ್ನೆಲ್ಲನ?
ನನ್ನ.
ನಿಧಾನವ, ಬೀಳ್ತೀಯಾ? ಬೀಳ್ತೀಯ? ಬಂತು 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 ಬಂತು, ಮಗ ಬಂತು. ಎಲ್ಲಿಗೆ ಓಡ್ ಬರ್ತಿದ್ಯಾ? ಹಾಂ, ಒಪ್ಪ, ನನ್ನ ಕೈಲಿ ಆಗಲ್ಲ, ನೀನು ಎತ್ತುತ್ತೀಯ? ಹಾಂ ಆ ಸಾಕು ಕಣೋ, ನನಗೆ ಹೊಟ್ಟೆ ಫುಲ್ ಆಗ್ಬಿಟ್ಟೈತೆ. ಅಮ್ಮಮ್ಮನೆ ಕುಡಿಯೋಕೆ ಹೇಳು. ಮಮ್ಮಿ, ಅವು ಕುಡ್ದಿಲ್ಲ ಅಂದ್ರೆ ಲಿಕ್ಕು ಬಾಟ್ಲಿಗೆ ಉಯ್ಕೊಂಡು ಹೋಗ್ತೀನಿ. ಅಪ್ಪು, ಸ್ಯಾದ್ರಾಗ ಬೀಳಸ್. ಹುಳಾಪ್ಟೆ ಇದ್ದವಪ್ಪು. ನಿಧಾನ. ಕುಡ್ಲಾಗೆ ಕುಯ್ದಿದ್ರೆ ಬರೋದಲ್ಲಪ್ಪು. ಇನ್ನೊಂದು ಕಡ್ಡಿ ಕಡಿ. ಇನ್ನೊಂದು ಕಡ್ಡಿ ಕುಯ್ ಸಾಕು. ಈ ಎತ್ತರ ಬೆಳೆದ್ಬಿಟ್ಟೈತ್ ಗಿಡ. ನಮ್ಮಮ್ಮ ಅವಾಗವಾಗೆ ಕಡ್ದಾಕಿದ್ರೆ ಇಷ್ಟು ಎತ್ತರ ಬೆಳೀತಿರ್ಲಿಲ್ಲ. ಕುಯ್ಯ ಅಲ್ಗೆ ಸಾಕು ಬಾ. ಅಲ್ಲಿ ಬಂದು ಅವನ ಕೈಲೇ ಕೊಟ್ಬಿಡು ಹಿಂಗೆ ಎತ್ತಿಕ್ಕೆ ಅಂತ. ನಾನು ಅವನ ಕೈಗೆ ಕೊಡು. ಒಂದ್ಸತಿ ಕುಯ್ಯ, ಒಂದು 3 ದಿವ್ಸ ಕುಯ್ದಾಕ್ಬೋದೇನೋ ಅಷ್ಟೇ.
ಹಾಂ.
ಹಾಂ.
ತಾ.
ಅಲ್ಲಿ ಕಿತ್ಕೊಳತ್ತಮ್ಮ, ಕಿತ್ ಕವರ್ಗೆ ಹಾಕೊಂಡ್ರೆ ಎಲ್ಲ ಉದುರುತ್ತೆ. ಇವನಿಗೆ ಕೆಮ್ಮು, ಮಗನ್ ಕೆಮ್ಮು, ಮಗನ್ ತಾನಿ ಕುಡಿ ಕಮ್ಮಿ ಆಗತ್ತೆ ಕೆಮ್ಮು. ಗೂರಿ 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 ಎಷ್ಟೇ ಅದೇನೋ ಬರ್ತ್ ಗೊತ್ತಾ?
ಇಲ್ಲ ತಗೊಂಬರ್ತೀಯ ಎಣ್ಣೆ ಸೊಪ್ಪು ಬಿಡ್ತಾವ.
ನಮ್ಮ ಅಮ್ಮ ಮೆಣಸಿನ ಗಿಡ ಹಾಕಿ ಶೇಷ.
ಕಿತ್ಕೊಂತೇನೆ.
ಹಾ ಇದಾವ?
ಮೆಣಸಿನ್ಕಾಯಿ ಬೇಕಾ? ಆ ಮೂಲೆದಾಗ ಅವ್ ನೋಡು, ಹೋಗಿ ಕಿತ್ಕೊಂಬ ಹಂಗೆ.
ಯಾವ ಮೂಲೆ ಅದ್ರಾಗೆ? ಮೆಣಸಿನ್ಕಾಯಿ ಚೆನ್ನಾಗಿ ಬಿಟ್ಟವೆ. ಏನು ತಿಂತಿರೋದು? ಅಮ್ಮಮ್ಮ ಏನೇನೋ ಗಿಡಗಳು ಹಾಕೊಂಡೆ ಚಿನ್ನಿ, ಪರವಾಗಿಲ್ಲ. ಬದನೆಕಾಯಿ ನೋಡು ಎಷ್ಟು ಚೆನ್ನಾಗೈತೆ, ಫ್ರೆಶ್ ಆಗಿ ಬಿಟ್ಟೈತೆ. ಅಮ್ಮಮ್ಮಂಗೆ ಹೇಳ್ತೀನಿ ತಡಿ, ಏನಾರ ಕಿತ್ಕೊಂಡು ಮಾಡ್ಕೊ ಅಂತ. ಹೂವಿನ ಗಿಡಗಳನ್ನ ಹಾಕೊಂಡ್ಬಿಟ್ಟೈತಿ. ವಾವ್, ಎಷ್ಟು ಚೆನ್ನಾಗಿ ಬಿಟ್ಟವು ನೋಡು. ಚೋಟ್ ಚೆಂಡು ಹೂವು ಇಷ್ಟಿಷ್ಟೇ ಇಷ್ಟೇ ಕಲರ್ಫುಲ್ ಆಗವೆ ಅಲ್ಲ. ಈ ಗಿಡ ಒಣಗೋಗುತ್ತೆ ಅನ್ಕೊಂಡಿದ್ದೆ, ಚೆನ್ನಾಗೇ ಬಂತು.
ಯಾರು ಬರಂಗಿಲ್ಲ, ಮೆಟ್ಲು ಹತ್ತಂಗಿಲ್ಲ ಯಾರೂನು.
ಏನ್ ಗಿಡ ಚಿನ್ನ?
ಓ ಅಂತ ಸುರಿಸ್ಕೋತಾಳೆ.
ನನ್ನ ಮಗ ಬಂತು, ನನ್ನ ಮಗ ಬಂತು.
ಏನ್ ಜನ ನೋಡೇ ಇಲ್ವಲ್ಲ.
Photo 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 photo.
ಏಯ್
ತೇ ಅದೇ ಕವರ್ಗೆ ಹಾಕಂತಡಿ ಅವನು ತಾ
ಮಸ್ತ ಕಿತ್ಕೊಂಬಂದಿದೀಯ ಇಲ್ಲಿ. ಹಾಂ ಹಾಂ ಹಾಂ.
ಕೇಳಿದ್ದೆ. ಹೋದ ಸತಿ ಕಿತ್ಕೊಳಕ್ಕಾಗ್ಲಿಲ್ಲ. ನಿನ್ ಬ್ಯಾಗ್ ನೋಡು, ಬಟ್ಟೆ ಬ್ಯಾಗ್ ನೋಡು ಅಲ್ಲಿ.
ಅಯ್ಯೋ ಸ್ವಾಮಿ, ನಾನು ಊರಿಗೆ ಹೋಗ್ಬೇಕು ಅಂದ್ರೆ ನಂಗೆ ಹೆಂಗಾರ ಇರ್ಲಿ ಹೇಳು.
ಹಂಗೆ ಒಳ್ಳದೆ ಕೆಲಸ.
ನೀರು ಕುಡಿಗೆ.
ಕುಡಿತೀನಿ. ಅಲ್ಲ ಅಮ್ಮ, ಗಾಡಿಗೆ ಒಂದು ವಾಟರ್ can ಇದ್ರೆ ಎತ್ಕೊಂಬರಮ್ಮ, ಇರ್ತವೆ. ನಿಮ್ಮ ಅಣ್ಣ ನೋಡಿ ಹೆಂಗವನೆ ಅಣ್ಣ.
ಕೊಡೋದು ಫೋನ್ ಮಾಡೋಣ.
ಏ ಬೇಕು ತಡಿ ಒಂದು ನಿಮಿಷ. ಮಣಿ ಪ್ಲಾಂಟ್ ನೋಡಿ ಎಲ್ಲ ಕೆಂಪಗಾಗ್ತೈತೆ ಯಾಕೆ, ಚೆನ್ನಾಗಿತ್ತು.
ನಿಮ್ಮಂತಾರ ಕಣ್ಬಿದ್ದಿ ಕಣ್ಬಿದ್ದಿ.
ನಾನೊಂದು ಗಿಡ ಕಿತ್ಕೊಂಡು ಹೋಗೋಣ ಅನ್ಕೊಂಡಿದ್ದೆ ಈಗ.
ಯಾಕೆ ಕೆಂಪುಗಲೆ ಆಗೈತೆ ಗೊಬ್ಬರ ರೀ. ಎಲ್ಲಿ ಕುಡಿಯೋದು? ವಾಟರ್ can ಕುಯ್ಕೊಂಡ್ರೆ ಹೋಗೋ ದಾರಿಲೆಲ್ಲ ಸ್ವಲ್ಪ ಸ್ವಲ್ಪ ಕುಡ್ಕೊಂಡು ಹೋಗ್ಬೋದು ಅಲ್ಲ ಮಗ್ನೆ? ನೀನು ಬರಲ್ವಾ ಬೆಂಗಳೂರಿಗೆ? ಏ ಪೀಸ್ ಬಾ ಮಗ್ನೆ.
ಏ, ಏನು ಚಡ್ಡಿ ಹಿಂಗಿಲ್ಲ ಬೈಲಿ, ಏನಾಗೈತೆ ಬೈಲಿ, ಏನಾಗೈತೆ ನೋಡೋಣ.
ಎಳಿತೆ.
ಹುಚ್ಚು ಹೋಯ್ಕೊಣವನೆ.
ವಾವ್, ಬಿಚ್ಕೊಡು.
ಈಗ ತಾನೇ ತಿನ್ನಲ್ಲ ಅಂದಲ್ಲೋ.
ಅದು ಸುಮ್ಮನೆ ಹಂಗೆ ಹೇಳಿದ್ದು. ಬಿಚ್ಕೊಡದ್ ಕೊಡು, ಬಿಚ್ಕೊಡದ್ ಕೊಡು. ನಿನ್ಗೆ ಹೆಂಗೆ ಗೊತ್ತು ಒಂದು ಎಳ್ನೀರು ವ್ಯಾಲ್ಯೂ? ಒಂದೊಂದು ಸತಿ ಅರ್ಜೆಂಟಿಗೆ ಒಂದು ಎಳ್ನೀರು ಸಿಗಲ್ಲ, 70-80 ರೂಪಾಯಿ.
ಆನ್ಲೈನ್ ಹೊರೆ 80ನೇ.
ಹಾಂ, ಮೊನ್ನೆ ವೈಷ್ಣವ್ ಹುಷಾರಿಲ್ದ ಇದ್ದಾಗ ಮಮ್ಮಿ
ಕಿತ್ಕೊಂಡಿದ್ರೆ ಅವಾಗೊಂದು
ಎರಡು ಎಳ್ನೀರಿಗೆ 160 ರೂಪಾಯಿ ತೋರಿಸ್ತೈತೆ. ಎರಡು ಎಳ್ನೀರು ಡಿಲ್ವರಿಗೆ 30 ರೂಪಾಯಿ, 40 ರೂಪಾಯಿ, 100 200 ರೂಪಾಯಿ ಒಟ್ನಾಗ ರೌಂಡ್ ಫಿಗರು. ಹಿಡ್ಕ ಕ್ಯಾಪ್ ಹಾಕ್ತೀನಿ.
200 ರೂಪಾಯಿ ಕೊಟ್ಟು ಎಳ್ನೀರು ಕುಡಿಯೋದು.
ಹಾಂ, ಸಾಕು ಬಿಡು, ಅವ್ರಾಗೆ ಎರಡು ಕೊಡ್ತೀನಿ.
ಚಪ್ಪಲಿ ಎಲ್ಲ ನಿಂದು?
ಚಪ್ಪಲಿ ಎಲ್ಲಿ ಸ್ನೇ? ಹೊಸವಿಲ್ವ ಯಾವುವ? ಅಮ್ಮ, ನಂಗೊಂದು ಕೊಡ ಲೇಸು.
ಗುಂಡಣ್ಣ.
ಗುಂಡ.
ಡುಮ್ಮ.
ಅಮ್ಮ, ಲೇಸ್ ಕೊಡಮ್ಮ ನಂಗೊಂದು.
ಏ, ಹೋಗೆ, ನನಗೆ ಇಲ್ಲ, ನಿನ್ನಿಬ್ಬರ ಕೊಡ್ತೀನಿ.
ಕೊಡವ, ಕಾಳು ಕೊಡಪ್ಪ. ಅಯ್ಯೋ, ನೀನು.
ಚಾನ್ಸೇ ಇಲ್ಲ, ಕೊಡಲ್ಲ.
ಹೀಗೆ ಹೋಗ್ತಿಲ್ಲ ಹಂಗೆ ನೀನು ಹೇಳೋದು.
ನೋಡು, ಇನ್ನೂ ತಿರುಗಿ ಜೋರು ಮಾಡ್ತಾವನಲ್ಲ.
ಏ, ಚಪ್ಪಲಿ ಹಚ್ಕಡೆ ಆಧಾರ ಕೊಡ್ತೀನಿಲ್ಲಪ್ಪ.
ಕನ್ಫ್ಯೂಸ್ ಆಗ್ತೈತಂತೆ.
ನೀನು ಅಲ್ಲೋ.
ಹೇಳ್ತೀನಿ, ಅಲ್ಲಿ ಹುಟ್ಟಿಲ್ವೇ ನೋಡೋಣ.
ಅಷ್ಟೇ ಹುಟ್ಟಲ್ಲ.
ಊಟ ಕಣಪ್ಪಿ.
ಪಾಪ.
ಯಾವ ಥರ ಬರ್ದ್ಯಾ?
ಮೊನ್ನೆ ಲಿಕ್ಕುಂ ಬರ್ಡೇ ಬೇಜಾರಾಗೋಯ್ತು ನಂಗೆ.
ಸ್ಟೇಟಸ್ ನೋಡಿನಂತೆ.
ಅಲ್ಲೇ ಇದು ಮಾಡ, ಕಿಟಕಿ ಬಿಡೋ ಬ್ರಷ್.
ಪಾಪ ಹುಡುಗ ಬಟ್ಟೆ.
ಫ್ರೆಂಡ್ಸ್, ರ್ಯಾಂಡಮಾಗಿ ವೀಡಿಯೋಸ್ನ ಹಾಕಿದ್ದೀನಿ. ಯಾವುದಕ್ಕೂ ನಾನು ವಾಯ್ಸ್ ಓವರ್ ಕೊಟ್ಟು ವೀಡಿಯೋಸ್ನ ಮಾಡಿಲ್ಲ. ಸೊ ನಾನು ಹೆಂಗೆ ಪ್ರಾಕ್ಟಿಕಲಾಗಿ ನನ್ನ ಊರಲ್ಲಿ ಹೆಂಗಿರ್ತೀನೋ, ನಿಜವಾಗಿ ನಾನು ಊರಲ್ಲಿ ಹೆಂಗಿರ್ತೀನೋ ಹಂಗೇ ವಾಯ್ಸ್ ಎಲ್ಲ ಮ್ಯೂಟ್ ಆಗದಿರೆ ಹಂಗೆ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಮನೆಗೆ ಬರೋಷ್ಟೊತ್ತಿಗೆ ಫ್ರೆಂಡ್ಸಲ್ಲಿ ಹೊರಟಿದ್ದೆ 6:30 ಆಗೋಗ್ಬಿಡ್ತು. ಮನೆಗೆ ಬರೋಷ್ಟೊತ್ತಿಗೆ 9:30.
ಮನೆಗೆ ಬಂದು ಫುಲ್ಲು ಟಯರ್ಡಾಗಿ ಹೋಗ್ಬಿಟ್ಟಿದ್ದೆ. ಇನ್ನು ಅಡುಗೆ ಮಾಡಿ ತಿನ್ನೋ ಫೇಸನ್ಸಿ ಅಂತೂ ನನಗೆ ನಿಜವಾಗ್ಲೂ ಇರಲಿಲ್ಲ, ಅಷ್ಟು ತಾಳ್ಮೆ ಕಳ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ಬ್ಯಾಕ್ ಪೈನ್ ಬಂದ್ಬಿಟ್ಟಿತ್ತು. ಸತತ 4.5 ಗಂಟೆ ಟೈಮು ಜರ್ನಿ ಆಗೋಯಿತು ಕಂಟಿನ್ಯೂಸ್ ಆಗಿ. ಫುಲ್ಲು ಟ್ರಾಫಿಕ್ಕು, ನೆಲಮಂಗ್ಲ ಫುಲ್ಲು ಟ್ರಾಫಿಕ್ ತಗ್ಲಾಕೊಂಡ್ಬಿಟ್ವು. ಹತ್ತತ್ರ 1.5 ಅವರ್ ನೆಲಮಂಗ್ಲದಲ್ಲಿ ತಗ್ಲಾಕೊಂಡ್ಬಿಟ್ವು. ಹಂಗಾಗಿ ನನ್ನ ಕೈಯಲ್ಲಿ ಅಡುಗೆ ಮಾಡೋಷ್ಟು ತಾಳ್ಮೆನೂ ಇರಲಿಲ್ಲ, ಪೇಷನ್ಸ್ ಕೂಡ ಇರಲಿಲ್ಲ. ಅಪ್ಪು ಬೇಡ, ನಿಂದು ರೆಸ್ಟ್ ಮಾಡು, ಮತ್ತು ಇನ್ನೊಂದು ಮತ್ತೊಂದು ಯಾಕೆ ತೊಂದರೆ ತಂದಿಟ್ಕೊತೀಯ, ನಾನು ಆಚೆಯಿಂದ ಎಗ್ ರೈಸ್ ತಂದು ಕೊಡ್ತೀನಿ, ತಿಂದ್ಬಿಟ್ಟು ಮಲಗುರಂತೆ ಅಂತ ಹೇಳಿದ್ರು. ಹಂಗಾಗಿ ಚಿನ್ನುಗೆ ಎಗ್ ರೈಸ್ ಕಬಾಬು, ನಮ್ಮಿಬ್ಬರಿಗೂ ಎಗ್ ರೈಸ್ ತರಿಸ್ಕೊಂಡು ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಕೂತಿದ್ದು. ಚಾರ್ವಿಗೆ ಪೆಡಿಗ್ರಿ ನೆನೆಸಿ ಪೆಡಿಗ್ರಿ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಚಿನ್ನು ಚಾರ್ವಿ ಜೊತೆ ಆಟ ಆಡ್ತಾ ಇದ್ದ. ಅವಳು ಗೊಂಬೆ ತಂದುಬಿಟ್ಟಿದ್ನಲ್ವ ಇವತ್ತು ಹಳೆ ಮನೆ ಹತ್ರದಿಂದ, ಅಪ್ಪ ಎಷ್ಟು ಆಟ ಆಡ್ತಿದ್ಲು ಅಂದರೆ ಗೊಂಬೆ ಜೊತೆ ಅಷ್ಟು ಆಟ ಆಡ್ತಿದ್ಲು. ಇವನು ಕೂಡ ಸುಮಾರು ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಟೈಮು ಗೊಂಬೆ ಜೊತೆ ಚಾರ್ವಿನ ಆಡಿಸ್ಕೊಳ್ತಾ ಇದ್ದ. ಅದಾದಮೇಲೆ ಸರಿ ಅಪ್ಪು ಮಲ್ಗೋಣ ಅಂತ ಹೇಳ್ಬಿಟ್ಟು ವ್ಲಾಗ್ನು ಕೂಡ ಎಂಡ್ ಮಾಡಿಕೊಂಡು ಮಲ್ಗೋಣ ಅಂತ ಹೇಳಿ ಮಲ್ಕೊತಾ ಇದ್ದೀವಿ. ನನ್ನ ಮಗನಿಗೆ ಬೇಗ ನಿದ್ದೆ ಬರೋಕ್ಕೆ ಚಾನ್ಸೇ ಇಲ್ಲ, ಮ್ಯಾಕ್ಸಿಮಮ್ 11 ಗಂಟೆಗೆ ಮಲಗ್ತಾನೆ. ಅಲ್ಲಿ ಊರಲ್ಲಿ ತಂಗಿ ಮಗು ಜೊತೆ ಆಡಿಕೊಂಡು ಅದು ರೂಢಿ ಆಗಿಬಿಟ್ಟೈತೆ. ಹಂಗೂ 10:30ಗೆ ಮಲ್ಗೋಕೆ ಹೋಗಿದ್ದಕ್ಕೆ ಅವ್ನು ಮಲ್ಗೋಷ್ಟೊತ್ತಿಗೆ 11 ಗಂಟೆ ಆಯಿತು. ಅದಾದಮೇಲೆ ವ್ಲಾಗ್ನ ಎಂಡ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಿನ್ನೆ ವ್ಲಾಗ್ ಕೂಡ ಎಂಡ್ ಮಾಡೋಕ್ಕಾಗಲಿಲ್ಲ, ರೆಸ್ಟ್ ಮಾಡಿಬಿಟ್ಟೆ, ಫುಲ್ಲು ಬ್ಯಾಕ್ ಪೇಯ್ನ್ ಇದ್ದಿದ್ದರಿಂದ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ, ಯಾವುದಕ್ಕೂ ಏನೂ ಚೇಂಜಸ್ ಮಾಡಿಲ್ಲ, ಏನೂ ವಾಯ್ಸ್ ಓವರ್ ಕೊಟ್ಟಿಲ್ಲ. ನಿಮಗೇನಾದರೂ ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ವ್ಲಾಗ್ಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಪ್ಲೀಸ್. ನಂದು ವಾಚ್ ಅವರ್ಸ್ ಆಗಬೇಕು, ವಾಚ್ ಅವರ್ಸ್ ಆಗಬೇಕಾಗಿರೋದ್ರಿಂದ ಎಲ್ಲರೂ ಫುಲ್ಲಾಗಿ ವೀಡಿಯೋಸ್ನ ನೋಡಿ. ನಮ್ಮೂರಿನ ಹಳ್ಳಿ ವಾತಾವರಣ ಹೇಗಿದೆ ಅಂತ ಕಮೆಂಟ್ ಮಾಡಿ. ನಿಮಗೇನಾದರೂ ಹಳ್ಳಿ ವಾತಾವರಣ ಇಷ್ಟ ಆಯ್ತಂದರೆ ವಿಡಿಯೋಗೊಂದು ಲೈಕ್ ಮಾಡಿ. ಪ್ಲೀಸ್ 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 ಸಪೋರ್ಟ್ ಮಾಡಿ. ನಂದು ವಾಚ್ ಅವರ್ಸ್ ಆಗಬೇಕು, ಸಪೋರ್ಟ್ ಮಾಡಿ, ಫುಲ್ಲಾಗಿ ವೀಡಿಯೋಸ್ ನೋಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಶೇರ್ ಕೂಡ ಮಾಡಿ. ಫ್ರೆಂಡ್ಸ್, ಸಿಗ್ತೀನಿ ನಾಳೆ ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.